ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ವಿಶೇಷವಾಗಿ ನಮ್ಮ ಜೊತೆ ಒಬ್ಬರು ಗೆಸ್ಟ್ ಇದ್ದಾರೆ. ಇವರು ಶಿವಮೊಗ್ಗದವರು, ನಾಗರತ್ನ ಮೇಡಮ್ ಅಂತ. ಸಾಧಾರಣ ಮಟ್ಟಿಗೆ ಹೆಚ್ಚಿನವ್ರಿಗೆ ಇವರ ಪರಿಚಯ ಇದೆ, ಇಲ್ಲ ಅಂತೇನಿಲ್ಲ. ಇವ್ರದೊಂದು ಸ್ಪೆಷಾಲಿಟಿ ಏನಂದ್ರೆ, ಒಂದನೇದಾಗಿ ಇವರು ವಿದ್ ಜಾತಕ, ವಿದೌಟ್ ಜಾತಕ ಪ್ರಿಡಿಕ್ಟ್ ಮಾಡ್ತಾರೆ, ಕರೆಕ್ಟಾಗಿ ಪ್ರಿಡಿಕ್ಟ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಥವಾ ಏನು ಮನೆಯಲ್ಲಿ ಸಾಮಾನುಗಳನ್ನು ಇಟ್ಟಿದ್ದೀರಾ ಅದರ ಬಗ್ಗೆ ಕೂಡ ಹೇಳಿಕೊಡ್ತಾರೆ. ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಣ್ಣ ಸಣ್ಣ ಪರಿಹಾರಗಳನ್ನು ಹೇಳಿ ಅದನ್ನ ಸರಿಪಡಿಸ್ತಾರೆ. ಆನಂತರ ಇನ್ನೊಂದು ವಿಶೇಷತೆ ಇವರಲ್ಲಿರುವಂಥದ್ದು ಬಹಳ ವಿಶೇಷವಾಗಿ ಮಕ್ಕಳಾಗದವ್ರಿಗೆ ಮಕ್ಕಳಾಗದವ್ರಿಗೆ ಇವರು ಇವ್ರ ಕೈಯಿಂದ ಒಂದು ಶಿವಲಿಂಗಿ ಬೀಜ ಮತ್ತೆ ಇನ್ನೇನೋ ಕೊಡ್ತಾರೆ ಅವರು, ಕೆಲವೆಲ್ಲ ಟೆಕ್ನಿಕ್ಸ್ ಇರುತ್ತೆ, ಅದನ್ನ ಕೊಡ್ತಾರೆ. ಸೊ ಯಾರೆಲ್ಲ ಇದುವರೆಗೆ ಮಕ್ಕಳಾಗದವರು ಇವರಿಂದ ಶಿವಲಿಂಗಿ ಬೀಜ, ಆನಂತರ ಬೇರೆ ಬೇರೆ ಟೆಕ್ನಿಕ್ ಅದನ್ನ ತೆಗೆದುಕೊಂಡು ಫಾಲೋ ಮಾಡಿದ್ದಾರೆ, ಅವರೆಲ್ಲರಿಗೂ ಮಕ್ಕಳಾಗಿದೆ. ನೀವು ಆಶ್ಚರ್ಯ ಪಡ್ಕೊಳ್ತೀರಾ, ಒಂದೇ ಒಂದು ಕೇಸ್ ಕೂಡ ಫೇಲ್ ಆಗಿಲ್ಲ ಇಷ್ಟರವರೆಗೆ ಕೂಡ, ಅಂತ ಪರಿಸ್ಥಿತಿ. ಅದಕ್ಕೋಸ್ಕರ ಬಹಳ ವಿಶೇಷವಾಗಿ ನೋಡಿ ಏನಾಗುತ್ತೆ, ಡಾಕ್ಟ್ರು ಸಮೇತ, ಡಾಕ್ಟ್ರು ಅವ್ರಿಗೆ ಮಕ್ಕಳಾಗಿಲ್ಲ, ಅವ್ರಿಗೆಲ್ಲ ಗೊತ್ತಿದೆ, ಹದಿನೈದು ವರ್ಷದಿಂದ ಮಕ್ಕಳಾಗಿಲ್ಲ, ಆದ್ರೂ ಕೂಡ ಅಂಥವ್ರು ಕೂಡ ಇವರ ಜೊತೆಗೆ ಬಂದು, ಇವರಲ್ಲಿಗೆ ಬಂದು, ಇವ್ರ ಮನೆಗೆ ಬಂದು ಶಿವಲಿಂಗಿ ಬೀಜವನ್ನು ಸ್ವೀಕಾರ ಮಾಡಿ, ಇವ್ರು ಹೇಳಿಕೊಟ್ಟಂತ ಟೆಕ್ನಿಕನ್ನು ಫಾಲೋ ಮಾಡಿ ಅವರಿಗೂ ಮಕ್ಕಳಾಗಿದೆ. ಅವರು ಕೂಡ ಮೂಗಿನ ಮೇಲೆ ಬೆರಳಿಟ್ಕೊಂಡಿರ್ತಾರೆ, ಅಬ್ಬಾ ಇದು ಹೇಗೆ ಸಾಧ್ಯ ಅಂತ. ಅಂತಹ ಒಂದು ವಿಶೇಷ ರೀತಿ ಪ್ರತಿಭೆ ಉಳ್ಳಂತಹ ಡಾಕ್ಟರ್ ನಾಗರತ್ನ ಮೇಡಮ್ ಅನ್ನ ನಿಮ್ಗೆ ಪರಿಚಯಿಸ್ಲಿಕ್ಕೆ ತುಂಬಾನೇ ಹೆಮ್ಮೆ ಪಡ್ತಾ ಇದ್ದೇನೆ. ಆ ಬಹಳ ಫೇವರೇಬಲ್ ಇವರು. ತೋ ಅದಕ್ಕೋಸ್ಕರ ಇದು ಒಂದಷ್ಟು ಜನಕ್ಕೆ ಉಪಕಾರ ಆಗುತ್ತೆ. ಇವತ್ತು ಮಕ್ಕಳಾಗಿಲ್ಲ, ಮಕ್ಕಳ ವಿಷಯ ತೊಂದರೆ ಇದೆ, ಆ ನೀವು ನಾಗದೋಷ, ಆ ದೋಷ, ಈ ದೋಷ ಅಂತೆಲ್ಲ ಮಾಡ್ಕೊಂಡಿರ್ತೀರಾ, ತಪ್ಪಂತ ನಾನು ಖಂಡಿತ ಹೇಳುದಿಲ್ಲ. ಆದ್ರೂ ಕೂಡ ನಿಮ್ಗೆ ಎಲ್ಲೊಂದ್ ಕಡೆ ದಾರಿನೇ ಕಂಡು ಬರ್ತಾ ಇಲ್ಲ, ಮಕ್ಕಳಾಗುವುದಕ್ಕೆ ಏನಪ್ಪಾ ಮಾಡ್ಬೇಕಂತ ಅಲ್ವಾ. ಅದಕ್ಕೋಸ್ಕರ ತೋ ಇವತ್ತು ಇವ್ರನ್ನ ಪರಿಚಯಿಸ್ಕೊಡ್ತೇನೆ, ಅವರ ವಿಳಾಸ ಕೂಡ ಕೊಡ್ತೇನೆ. ಆ ನಂತರ ನಾನೇನ್ ಮಾಡ್ತೇನೆ, ಆ ನೀವೇನ್ ಮಾಡಿ ಅವರ ವಿಳಾಸ ಮತ್ತೆ ಫೋನ್ ನಂಬರ್ ಕೊಡ್ತೇನೆ. ಸೊ ಅವರನ್ನ ನೀವು ಡೈರೆಕ್ಟ್ ಆಗಿ ಭೇಟಿ ಆಗ್ಬೋದು. ಈಗ ನಾವೇನ್ ಮಾಡೋಣ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ನಾಗರತ್ನ ಮೇಡಮ್ ಅವರೇ.
ನಮಸ್ತೆ ಸರ್.
ಎಸ್, ಈಗ ಎಸ್ ಮ್ಯಾಮ್, ಮೇಡಮ್ ಒಂದು ಮಾತು ಹೇಳಿ.
ನಮಸ್ತೆ
ಸೊ ಈ ಒಂದು ಜ್ಯೋತಿಷ್ಯ, ವಾಸ್ತು ಅಥವಾ ಇಂಥದ್ದೆಲ್ಲ ಕೆಲವು ನಿಮ್ಮ ಒಂದು ತಂತ್ರ ವಿದ್ಯೆಗಳು, ಇದೆಲ್ಲ ಹೇಗೆ ನಿಮ್ಗೆ ಆ ತುಂಬಾನೇ ಅಟ್ರಾಕ್ಟ್ ಆಯ್ತು, ಎಲ್ಲಿಂದ ಇದನ್ನ ಕಲ್ತ್ಕೊಂಡಿದ್ದೀರಾ, ಅಥವಾ ನಿಮ್ಗೆ ಅದು ಆಸಕ್ತಿ ಹೇಗೆ ಉಂಟಾಯ್ತು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್. ಆಸಕ್ತಿ ಅಂತ ಏನಿಲ್ಲ ಸರ್, ನಾನು ಹುಟ್ಟದಾಗಿಂದಲೂ ಇದ್ರ ಬಗ್ಗೆ ನನಗೆ ಒಲವು ಜಾಸ್ತಿ ಇದೆ.
ಹ್ಮ್
ಅದ್ ಹೇಗ್ ಬಂತು ಅಂತ ನನ್ಗೂ ಗೊತ್ತಿಲ್ಲ. ಆ
ಮೈಕನ್ನು ಸ್ವಲ್ಪ ಹತ್ತಿರ ಇಟ್ಕೊಂಡು ಮಾತಾಡಿ. ಹ್ಮ್
ನನಗೆ ಮೊದ್ಲಿಂದನೂ ಇದ್ರ ಬಗ್ಗೆ ಆಸಕ್ತಿ ಇದೆ ಸರ್.
ಓಕೆ.
ನಾನ್ ಚಿಕ್ಕವಳಿದ್ದಾಗಿಂದನೂ ಅದ್ರ ಜೊತೆನೆ ಬೆಳೆದೇನೋ ಅಂತ ಅನ್ಸತ್ತೆ ನನ್ಗೆ.
ಹ್ಮ್
ಬಟ್ ನಮ್ಮನೇಲಿ ಯಾರ್ದು ಇದ್ರದ್ದು ವಂಶ ಪಾರಂಪರಿಕ ಜ್ಯೋತಿಷ್ಯ ಅಲ್ಲ.
Okay okay okay
ನಾನೇ ನಾನೇ ಇಲ್ಲಿ ನಮ್ಮ ವಂಶದಲ್ಲಿ ನಾನೇ ಸ್ಟಾರ್ಟ್ ಮಾಡಿರುವಂತದ್ದು ನನಗ್ ಗೊತ್ತಿರೋ ಹಾಗೆ.
ಹ್ಮ್
ಆದ್ರೂ ನನ್ಗೆ ಯಾಕೆ ಇದ್ರ ಬಗ್ಗೆ ಒಲವಿತ್ತು ಅಂತ ಗೊತ್ತಿಲ್ಲ. ಬೇಗ ಮದ್ವೆ ಆಗಿರೋದ್ರಿಂದ ಮದ್ವೆ, ಮಕ್ಕಳು, ಸಂಸಾರ ಅಂತ ಹೇಳ್ಕೊಂಡು ಅದ್ರ ಬಗ್ಗೆನೆ ಆಗೋಯ್ತು.
ಹ್ಮ್
ಮಕ್ಕಳು ಮೊಮ್ಮಕ್ಳೆಲ್ಲ ಆದ್ರ ಮೇಲೆ ಸರ್ ನನ್ಗೆ ಇದ್ರ ಬಗ್ಗೆ ಒಲವು, ನಾನು ಇದನ್ನ ಯಾಕೆ ಕಂಟಿನ್ಯೂ ಮಾಡಬಾರ್ದು ಅಂತ ಹೇಳ್ಕೊಂಡು ಒಂದು ಒಬ್ರು ನಮ್ಮ ಶಿವಮೊಗ್ಗದಲ್ಲಿ ಪಾಪ್ಯುಲರ್ ಸೈಕಲ್ ಶಾಪ್ ಒಬ್ರು ಭಾರದ್ವಾಜ್ ಅಂತ ಇದ್ರು.
ಕರೆಕ್ಟ್. ಎಸ್
ಅವ್ರು ಒಂದ್ ದಿವಸ ನಾನು ಅವರ ಯಾವ್ದಕ್ಕೂ ಅಂಗಡಿಗೆ ಹೋದಾಗ ಹೇಳಿದ್ರು, ಮೇಡಮ್ ಒಂದ್ಸರಿ ನೀವು ಇದಕ್ಕೆ ಐಕಾಸ್ ಇದಕ್ಕೆ ವಾಸವಿ ಸ್ಕೂಲ್ ನಲ್ಲಿ ಜ್ಯೋತಿಷ ಕ್ಲಾಸ್ ಇದೆ, ಯಾಕೆ ಸೇರ್ಬಾರ್ದು ನೀವು, ನಿಮ್ಮನ್ನ ನೋಡಿದ್ರೆ ನಮ್ಗೆ ಹಾಗೆ ಅನ್ಸುತ್ತೆ ಅಂತ ಹೇಳಿದ್ರು.
ಹ್ಮ್
ಅಲ್ಲೇ ಅಪ್ಲಿಕೇಶನ್ ಕೊಟ್ರು.
ಹ್ಮ್
ಇವತ್ತು ಅವರು ಫಸ್ಟ್ ಸ್ಟಾರ್ಟ್ ನನ್ಗೆ ಶುರು ಮಾಡಿದ್ದು. ಅಲ್ಲಿಂದ ಸರ್ ನಾನು ಎಷ್ಟು ಐಕಾಸಲ್ಲಿ ಎರಡು ವರ್ಷ ಮಾಡಿದೆ. ಆಮೇಲೆ ತುಂಬಾ ಗುರುಗಳ ಹತ್ರ ಕಲ್ತೆ ಸರ್.
ಹ್ಮ್ ವೆರಿ ಗುಡ್.
ಒಬ್ಬರಲ್ಲ, ಕೇರಳ ಕೇರಳದಲ್ಲಿ ಮಹಾದೇವ ಅಯ್ಯರಿಂದ ಹಿಡಿದು ಕರ್ನಾಟಕದಲ್ಲಿ ತುಂಬಾ ಜನರ ಹತ್ರನೂ ಕಲ್ತೆ ಸರ್.
ಸರಿ. ಹ್ಮ್
ಕಲ್ತ್ಬಿಟ್ಟು ಇವತ್ತು ಒಂದು ಜ್ಯೋತಿಷನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋ ಹೆಲ್ಪ್ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ.
ಹ್ಮ್
ಬಟ್ ನಂದಿನ್ನ ಸಾಲ್ದು, ನನಗ್ ಸಾಲ್ದು.
ಕರೆಕ್ಟ್. Okay,
ಆದ್ರೆ ತುಂಬಾ ಜನ ಒಂದು ಕೃತಜ್ಞತೆಯನ್ನು ಹೇಳ್ತಾರೆ, ಬಹಳ ಖುಷಿ ಆಗ್ತಾ ಇದೆ sir.
very good, very good. ಸರಿ ಆಯ್ತಮ್ಮ. ಈಗ ನೀವೇನ್ ಮಾಡಿದ್ರೆ ತೋ ಇದರಲ್ಲಿ ಈಗ ತುಂಬಾ ಜನಕ್ಕೆ ನೀವು ಆ ಶಿವಲಿಂಗ ಬೀಜ ಕೊಟ್ಟಿರ್ತೀರಾ, ಇನ್ನು ಕೆಲವು ಸಣ್ಣ ಸಣ್ಣ ಪರಿಹಾರಗಳನ್ನು ಕೊಟ್ಟಿರ್ತೀರಾ, ಅದ್ರಲ್ಲಿ ದೊಡ್ಡ ಮಿರಾಕಲೇ ಘಟಿಸಿ ಹೋಗಿರ್ತದೆ.
ಹೌದು ಹೌದು ಸರ್,
ಕೆಲವೆಲ್ಲ ಹನ್ನೆರಡು ಗಂಟೆಯಲ್ಲಿ ರಿಸಲ್ಟ್, ಕೆಲವೆಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್, ಅದೆಲ್ಲ ನಿಮ್ಮಲ್ಲಿರುವಂಥದ್ದು.
ಹೌದು ಸರ್,
ಒಂದೆರಡು ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದಾ?
ಆಯ್ತು ಆ ಸರ್.
ಹೇಳಿ.
ನಾನು ಶಿವಲಿಂಗಿ ಬೀಜ ಮತ್ತೆ ಪುತ್ರ ಜೀವಿತ ಅದ್ರದ್ದೊಂದು ಕಾಯಿನ್ ತಂದು ಪೌಡರ್ ಮಾಡಿ ಪೌಡರ್ ಸಹ ಕೊಡ್ತೀನಿ.
ಹ್ಮ್
ಕೊಟ್ಟಿರೋ ಹದಿನೈದು ವರ್ಷದವ್ರಿಗಾಗಿದೆ, ಹದಿನೆಂಟು ವರ್ಷದವ್ರಿಗಾಗಿದೆ.
ಓಕೆ,
ಈಗ ರೀಸೆಂಟ್ ಆಗಿ ಒಂದ್ ಎರಡ್ ತಿಂಗಳ ಹಿಂದೆ ಒಬ್ರು ಪಾಪ ಬಂದ್ಬಿಟ್ಟು, ಮೇಡಮ್ ಎಲ್ಲೆಲ್ಲಿ ಟ್ರೀಟ್ಮೆಂಟ್ ತಗೊಂಡ್ವಿ ಮಕ್ಕಳಾಗಿಲ್ಲ, ಈಗ ನಮ್ಗೆ ಹೆಂಡತಿ ಮೊನ್ನೆ ಟೆಸ್ಟ್ ಮಾಡಿಸಿದೆ ಪಾಸಿಟಿವ್ ಬಂದಿದೆ ಸರ್. ಅದಕ್ಕೆ ಅದು ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಮ್ಗೆ ಅದು ಎಷ್ಟು ಅದು ಹೇಳಕ್ ಅದನ್ನ ವ್ಯಕ್ತಪಡಿಸ್ಕೊಳಕ್ ಆಗದೆ ಇರುವಷ್ಟು ಖುಷಿ ಆಗುತ್ತೆ.
ರೈಟ್. ಈಗ ಅವ್ರಿಗೆ ಅವ್ರಿಗೆ ಎಷ್ಟು ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ?
ಹದಿನೇಳು ವರ್ಷ ಸರ್, ಹದಿನಾರಾಗಿ ಹದಿನೇಳನೇ ವರ್ಷ ಮಕ್ಕಳ
ಓಕೆ, ನೋಡಿ, ಇದು ನೋಡಿ ನಮ್ಮ ವೀಕ್ಷಕರು ಕೇಳಿಸ್ಕೊಳ್ಳಿ, ಹದಿನೇಳು ವರ್ಷದಿಂದ ಮಕ್ಕಳಾಗಿಲ್ಲ ಅಂತವ್ರಿಗೆ ಶಿವಲಿಂಗಿ ಬೀಜ ಮತ್ತೆ ಪುತ್ರ ಪುತ್ರ ಜೀವಿತ ಅದನ್ನ ಕೊಟ್ಟು ಕೆಲವು ಟೆಕ್ನಿಕ್ಸ್ ಗಳನ್ನ ಹೇಳಿ ಅವ್ರಿಗೆ ನೋಡಿ ಮಕ್ಕಳಾಗುವ ಹಾಗೆ ಒಂದು ಬ್ಲೆಸ್ ಮಾಡಿದ್ದಾರೆ ನೋಡಿ.
ಪುತ್ರ ಜೀವಿತ.
ಇವರಿಂದ ತೆಗೆದುಕೊಂಡು ಹೋಗಿ ಅವ್ರಿಗೆ ಬ್ಲೆಸ್ಸಿಂಗ್ ಆಗಿದೆ, ಮಕ್ಕಳಾಗಿದೆ, ಪರವಾಗಿಲ್ಲ.
ಮತ್ತೆ ಅವರು ದಂಪತಿ ಹೆಸರು ರಘು ಮತ್ತೆ ಉಷಾ ಅನ್ನೋ, ರಘು ಮತ್ತೆ ಉಷಾ ಅನ್ನೋ ದಂಪತಿ ಆ, ಮೊನ್ನೆ ಬಂದು ನನ್ಗೆ ಅದು thanks ಹೇಳಿ ಹೋದ್ರು.
ಸರಿ.
ಬಹಳ ಖುಷಿ ಆಯ್ತು ಸರ್ ನನ್ಗದು.
ಓ ಓಕೆ
ಆಮೇಲೆ ತುಂಬಾ ಜನಕ್ಕೆ ಕೆಲವು ಒಬ್ರು ಡಾಕ್ಟರ್ ನಮ್ ರಿಲೇಟಿವ್ ಅವರು, ಡಾಕ್ಟರ್ಗೆನೆ ಏಳು ವರ್ಷ ಮಕ್ಕಳಾಗಿರ್ಲಿಲ್ಲ ಅವ್ರಿಗೆ, ಆರಾಗಿ ಏಳನೇ ವರ್ಷ.
ಓಕೆ ಹ್ಮ್
ಅವ್ರು ಬಂದ್ ಕೇಳಿ ನಿಜ ಮಗು ಆಗತ್ತಾ ಆಗತ್ತಾ ಅಂತ ಕೇಳಿದ್ರು. ಈಗಲ್ಲ, ಈಗ ಏಳು ವರ್ಷದ ಹಿಂದೆ, ಏಳು ಇವತ್ತು ನಾನು ಕೊಟ್ಟಿದ್ದಲ್ಲ, ಏಳು ವರ್ಷದ ಹಿಂದೆ
ಹ್ಮ್ ಹ್ಮ್ ಸರಿ, ಏಳು ವರ್ಷದ ಹಿಂದೆ. ಓಕೆ ಓಕೆ ಓಕೆ
ಅದ್ ನಾನು ಕೊಟ್ಟು ಕಳಿಸ್ದೆ ಅವ್ರಿಗೆ.
okay
ಅದೇ ಕನ್ಸೀವ್ ಆಗಿ ಟ್ವಿನ್ಸ್
ಟ್ವಿನ್ಸ್ ಮಕ್ಕಳಾಯ್ತು.
ಟ್ವಿನ್ಸ್ ಮಕ್ಕಳಾಗಿದೆ ಸರ್.
ಓಕೆ,
ಎಷ್ಟೊಂದು ಮಕ್ಳಿಗೆ ಕೊಟ್ಟಿದ್ದೀನಿ, ಆಗಿದೆ.
ಕರೆಕ್ಟ್.
ಈಗ ಈಗ ರೀಸೆಂಟ್ ಆಗಿ ಒಬ್ರಿಗೆ ಫ್ಯಾಮಿಲಿಲಿ ಐದು ವರ್ಷ ಆಗಿತ್ತು ಮದ್ವೆ ಆಗಿ, ಮಕ್ಕಳೇ ಆಗಿರ್ಲಿಲ್ಲ.
ಹ್ಮ್
ಆಮೇಲೆ ಮದ್ವೆ ಕೂಡ ಅವ್ರ ಮನೇಲಿ ನಿಂತಿತ್ತು.
ಓಕೆ.
ಅಲ್ಲಿ ಪೂಜೆ ಅಂತ ಹೇಳಿ, ಅಂದ್ರೆ ಅವ್ರ ಮೇಲೆ ಪ್ರೇತ ಬಾಧೆ ಇತ್ತು, ಅದನ್ನೊಂದು ನಿವಾರಣೆ ಮಾಡಿಸಿ ಈ ಬೀಜಗಳು ಕೊಟ್ಟೆ ಸರ್, ಶಿವಲಿಂಗಿ ಬೀಜ ಮತ್ತೆ ಪುತ್ರ ಜೀವಿತ.
ಓಕೆ, ಹಾ ಹಾ
ಒಂದೇ ಸರಿ ನಿನ್ನೆ ಫೋನ್ ಮಾಡಿ ಹೇಳ್ತಿದಾರೆ ಅವರು, ಮೂರು ಮಕ್ಕಳು ಕನ್ಸೀವ್ ಆಗಿದೆ.
Very good. Okay, ನನ್ಗೊಂದು ಮಾತು ಹೇಳಿ, ಈಗ ಈ ಮೂರು ಮಕ್ಕಳು ಕನ್ಸೀವ್ ಆಗಿದೆ, ಸೊ ಇವ್ರಿಗೆ ಏನ್ ಸಮಸ್ಯೆ ಇತ್ತು ಮನೆಯಲ್ಲಿ ಹೇಳಿ?
ಪ್ರೇತ ಬಾಧೆ ಇತ್ತು ಸರ್.
ಪ್ರೇತ ಬಾಧೆ ಇತ್ತು. ಇದು ನಿಮ್ಗೆ ಅವರು ಫೋನ್ ಮಾಡಿದಾಗ ಗೊತ್ತಾಯ್ತು ಪ್ರೇತ ಬಾಧೆ ಇತ್ತು.
ಹೌದು
ಆ ಪ್ರೇತ ಬಾಧೆಗೊಂದು ಪರಿಹಾರ ಹೇಳಿಕೊಟ್ರಿ ನೀವು.
ಹೌದೌದು ಹೌದು, ಪರಿಹಾರ ನಮ್ಮ
ಅವರ ಮನೆಯಲ್ಲಿ ಯಾರಿಗೂ ಮಕ್ಕಳಾಗ್ತಾ ಇರ್ಲಿಲ್ಲ.
ಮಕ್ಕಳು ಮತ್ತೆ ಮದುವೆ.
ಹಾ, ಮಕ್ಕಳು ಮತ್ತೆ ಮದುವೆ ಆಗ್ತಾ ಇರ್ಲಿಲ್ಲ.
ಹೌದು,
ವೆರಿ ಗುಡ್. ಓಕೆ, ಈಗ ಪ್ರೇತ ಬಾಧೆ ನಿವಾರಣೆ ಮಾಡಿದ ನಂತರ ಏನಾಯ್ತು?
ಮದ್ವೆ ಆಯ್ತು, ಅದೇ ಅದೇ ತಿಂಗಳಲ್ಲೇ ಮದ್ವೆ ಆಯ್ತು.
ಓಕೆ ಓಕೆ, ಅದೇ ತಿಂಗಳಲ್ಲಿ ಎಷ್ಟು ಜನಕ್ಕೆ ಎಷ್ಟು ಜನ ಇದ್ರು ಮದುವೆ ಆಗ್ಲಿಕ್ಕೆ?
ಅಂದ್ರೆ ಒಂದೇ ಅಂದ್ರೆ ಮದ್ವೆ ನಾಳೆ ಮದ್ವೆ ಅಂದ್ರೆ ಇವತ್ ಮದ್ವೆ ನಿಂತೋಗ್ಬಿಟ್ಟಿತ್ತು.
ಆಚಾ, ಓಕೆ
ಆಮೇಲೆ ಒಂದ್ ವರ್ಷದ ತನಕ ಅವ್ರಿಗೆ ಯಾವುದೇ ಹುಡುಗಿ ಸೆಟ್ ಆಗ್ಲಿಲ್ಲ. ಅವ್ರು ತುಂಬಾ ತಂದೆ ತಾಯಿ ತುಂಬಾ ಫೀಲ್ ಆಗ್ಬಿಟ್ಟಿತ್ತು.
okay ಓಕೆ,
ಅವಾಗ ನಾನು ಹೇಳ್ದೆ, ನನ್ಗಿಲ್ಲಿ ಶಕುನ ಪ್ರೇತ ಬಾಧೆದು ಬಂತು, ನಾನು ಶಕುನ ನೋಡಿ ತುಂಬಾ ಹೇಳ್ತೀನಿ ಸರ್, ನನಗೆ ಯಾವುದೇ ಜಾತಕ ಬೇಡ ಅಥವಾ ಯಾವುದೇ ಕುಂಡ್ಲಿ ಬೇಡ, ಹಾಗೇನೆ ಶಕುನ ನೋಡ್ತೀನಿ.
correct, okay, ಸರಿ, ವೆರಿ ಗುಡ್, ಕರೆಕ್ಟ್, ಎಸ್
ಅಥವಾ ನಾನು ಬೇಕಿ ರೋಡಲ್ಲಿ ನಿಂತಲ್ಲೇ ಬೇಕಿದ್ರು ಅವರದ್ದು ಕುಂಡ್ಲಿ ಹೇಳ್ಬಿಟ್ಟು ಹೇಳ್ತೀನಿ.
yes, ಕರೆಕ್ಟ್, ಖಂಡಿತ ಖಂಡಿತ, ಓಕೆ, ಖಂಡಿತ, ಓಕೆ, ಹೌದು
ಅಲ್ಲಿ ತನಕ ನನ್ನ ಗುರುಗಳು ಕಲ್ಸಿದ್ದಾರೆ, ಅದಕ್ಕೆ ಅವ್ರಿಗೆ thanks.
ಹೌದು, very good very good, okay okay okay.
ಆ ತರ ಹೇಳ್ಬಲ್ಲೆ ನಾನು.
So ಸರಿಮ್ಮ, ಓಕೆ. ನೀವು ಹೇಳೋ ಪ್ರಕಾರ ಏನಂದ್ರೆ ಅವ್ರಿಗೆ ಮನೆಯಲ್ಲಿ ಮದುವೆ ಮದುವೆ ಆಗಿರ್ಲಿಲ್ಲ, ಆನಂತರ ಅವ್ರಿಗೆ ಪ್ರೇತ ಬಾಧೆ ಇತ್ತು, ನಾನು ಅವ್ರಿಗೆ ಪ್ರೇತ ಬಾಧೆಗೆ ಪರಿಹಾರ ಕೊಟ್ಟೆ, ಅವ್ರಿಗೆ ಪರಿಹಾರ ಆಯ್ತು, ಒಂದೇ ತಿಂಗಳಲ್ಲಿ ಮದುವೆ ಕೂಡ ಆಯ್ತು, ರೈಟ್ ತಾನೆ?
ಹೌದು, ಆ ಮದ್ವೆ ಆಗಿ ಈಗ ಮದ್ವೆ ಆಗಿ ಒಂದೂವರೆ ತಿಂಗಳಾಯ್ತು.
ಓಕೆ, ಇನ್ನು ಹಾ
ಆ ಹುಡುಗಿ ಕೂಡ ಕನ್ಸೀವ್ ಈಗ.
ಹಾ
ಆಮೇಲೆ ಅವ್ರ ಎರಡು ಹೆಣ್ಮಕ್ಳು ಐದೈದು ವರ್ಷ ಆಗಿತ್ತು ಮದ್ವೆ ಆಗಿ, ಕನ್ಸೀವ್ ಆಗಿರ್ಲಿಲ್ಲ.
ಮದುವೆ ಆಗಿ, ಓಕೆ, ಸರಿ ಸರಿ ಸರಿ,
ಆಮೇಲೆ ಮತ್ತೆ ಇನ್ನೊಂದು ಖುಷಿ ಹೇಳಿದ್ರು, ಮೇಡಮ್ ನಾನು ಇವತ್ತು ಬಂದ್ಬಿಟ್ಟು ಎಪ್ಪತ್ತು ಲಕ್ಷದ ಒಂದು ಸೈಟ್ ತಗೊಂಡಿದ್ದೀನಿ,
ಹ್ಮ್, ಅರೆ ವಾ, very good very good very good, okay, very good, okay.
ಅದು ಸಹ ಖುಷಿ ಆಯ್ತು.
ಅಂದ್ರೆ ಆ ವಿಷಯ ಏನಂದ್ರೆ ಅವರು ಕರೆ ಮಾಡಿದ್ರು ನಿಮ್ಗೆ, ಬಟ್ ನಿಮ್ಗೆ ಶಕುನಗಳ ಮುಖಾಂತರ ಕಂಡು ಬಂತು ಪ್ರೇತ ಬಾಧೆ ಉಂಟು, ಪ್ರೇತ ಬಾಧೆಗೊಂದು ಪರಿಹಾರ ಹೇಳಿದ್ರಿ, ಅವರೆಲ್ಲ ಸಮಸ್ಯೆಗಳು ಸಾಲ್ವ್ ಆಯ್ತು, ಮದುವೆನೂ ಆಯ್ತು, ಮಕ್ಕಳು ಕೂಡ ಆಯ್ತು, ಯಾರಿಗೆ ಐದೈದು ವರ್ಷ ಕನ್ಸೀವ್ ಆಗಿಲ್ಲ ಅವರಿಗೂ ಕನ್ಸೀವ್ ಆಯ್ತು, ಆ ನಂತರ ಅವ್ರಿಗೆ ಏನೋ ಒಂದು ಲಾಭ ಬಂತು, ರೈಟ್ ತಾನೆ?
ಹೌದು ಹೌದು ಸರ್, ಹೌದು ಸರ್, ಹೌದು sir, ಖಂಡಿತ.
ಹಾ, so very good very good. So ಇದು ಬಹಳ ಫೇವರಬಲ್ ಆಗಿರುವಂಥದ್ದು. ಸೊ ಇನ್ನೊಂದಷ್ಟು ನಮ್ಮ ನಾಗರತ್ನ ಮೇಡಮ್ ಜೊತೆ ಮಾತಾಡೋಣ. ಓಕೆ ವೀಕ್ಷಕರೇ, ನಮ್ಮ ನಾಗರತ್ನ ಮೇಡಮ್ ಜೊತೆ ಇನ್ನಷ್ಟು ಮಾತಾಡೋಣ. ಇದರ ವಿಷಯ ಏನಂದ್ರೆ, ಇನ್ನೊಂದೇನಂದ್ರೆ ಇವ್ರಿಗೆ ಈಗ ಯಾರಿಗಾದ್ರೂ ಸರ್ಪ ಸುತ್ತಾಗುತ್ತೆ, ಸರ್ಪ ಸುತ್ತಾದಾಗ ಏನಾಗುತ್ತೆ, ಬಹಳ ಉರಿ ಬರುತ್ತೆ, ಅದು ಸ್ವಲ್ಪ ಇಚ್ಚಿಂಗ್ ಕೂಡ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ, ಪಾಪ ಮದ್ದು ಕೂಡ ಕೆಲವೊಮ್ಮೆ ನಾಟಲ್ಲ. ಅಥವಾ ಅಂತಹ ವ್ಯಕ್ತಿಗಳಿಗೆ ಸಮೇತ ನಮ್ಮ ನಾಗರತ್ನ ಮೇಡಮ್ ಒಂದು ಮೂಲಿಕೆ ಮತ್ತೊಂದು ಟೆಕ್ನಿಕ್ ಅನ್ನ ಫಾಲೋ ಮಾಡ್ಲಿಕ್ಕೆ ಹೇಳ್ತಾರೆ. ಅದನ್ನ ಫಾಲೋ ಮಾಡಿದವರು ಇಷ್ಟರವರೆಗೆ ಕೂಡ ಯಾರಿಗೆಲ್ಲ ಸರ್ಪ ಸುತ್ತಾಗಿದೆ ಅವರೆಲ್ಲ ವಿದಿನ್ ಒನ್ ಡೇ, ಒಂದು ದಿನದಲ್ಲಿನೇ ಸರ್ಪ ಸುತ್ತು ಕಡಿಮೆ ಆಗಿರುವಂಥದ್ದು ಮತ್ತೆ ಕ್ಯೂರ್ ಆಗಿರುವಂಥದ್ದು. ಬಹಳ ವಿಶೇಷವಾದ ಕೇಸ್ಗಳಿವೆ ಅವರ ಹತ್ರ. ಸೊ ನಾವು ಅವ್ರ ಜೊತೆ ಮಾತಾಡೋಣ. ಸೊ ಅಮ್ಮ, ಈ ಒಂದು ಸರ್ಪ ಸುತ್ತಿನ ವಿಚಾರದಲ್ಲಿ ಒಂದೆರಡು ಮಾತುಗಳನ್ನ ಮಾತಾಡಿ.
ಹಾ ಸರ್, ಸರ್ಪ ಸುತ್ತಿಂದು ನಾನು ಎಲ್ಲಿ ಕಲ್ತಿದ್ದು ಅಂದ್ರೆ ನಮ್ಮ ಅಜ್ಜಿ ಕೊಡ್ತಾ ಇದ್ರು ಸರ್ ಅದು.
ಓಕೆ,
ನಮ್ಮ ತಾಯಿ ತಾಯಿ ಅದನ್ನ ಆ ಮೆಡಿಸಿನ್ ಕೊಡ್ತಾ ಇದ್ರು.
ಹ್ಮ್
ಹಾಗಾಗಿ ನಾನು ಅದನ್ನ ಆ ನಾನು ಅದನ್ನು ಕೊಡ್ಲಿಕ್ಕೆ ನಾನು ಅದನ್ನ ಕಲ್ತ್ಕೊಂಡ್ಬಿಟ್ಟು ಇವಾಗ ಕೊಡ್ತಾ ಇದ್ದೀನಿ.
Okay.
With in twenty four hours ಅಲ್ಲಿ ಆ ಸರ್ಪ ಸುತ್ತು ಕಡಿಮೆ ಆಗುತ್ತೆ ಸರ್.
ಓ, ವೆರಿ ಗುಡ್.
ಇಪ್ಪತ್ನಾಲ್ಕು ಗಂಟೆಯಲ್ಲೇ ಬತ್ಲಿಕ್ಕೆ ಎಷ್ಟೇ ದಪ್ಪ ಆಗಿರ್ಲಿ ಎಷ್ಟೇ ದೊಡ್ಡದಾಗಿರ್ಲಿ ಅದು ಕಡಿಮೆ ಆಗುತ್ತೆ.
ಓ ಓ ಹೋ ವೆರಿ ಗುಡ್. ಅಂದ್ರೆ ಒಂಥರ ವರದಾನ ಇದ್ದ ಹಾಗೆ ಅಲ್ವಾ? ಎಲ್ಲೊಂದ್ ಕಡೆ ಡಾಕ್ಟರ್ ಹತ್ರ ಹೋದ್ರೂ ಆಗುದಿಲ್ಲ, ಏನು ಆಗುದಿಲ್ಲ, ಇಚ್ಚಿಂಗ್ ಇರ್ತದೆ, ಉರಿ ಇರ್ತದೆ, ತಡ್ಕೊಳ್ಲಿಕ್ಕೆ ಆಗಲ್ಲ ಅಲ್ವಾ?
ಹೌದು ಸರ್, ಹೌದು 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 ಹೌದು, ಅದೆಲ್ಲ ಕಡಿಮೆ ಆಗುತ್ತೆ ಸರ್.
ಅದೆಲ್ಲವೂ ಕೂಡ ನಿಮ್ಮ ಟೆಕ್ನಿಕ್ ಅನ್ನ ಯೂಸ್ ಮಾಡಿದ ತಕ್ಷಣನೇ ವಿದಿನ್ ಒಂದು ದಿನದಲ್ಲಿನೇ ಅದು ಡೌನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ?
ಹೌದು ಹೌದು
ಇದೊಂದು ಅಲ್ವಾ ದೈವಲೀಲೆ ಅಂತ ಹೇಳ್ಬೋದು ಅಥವಾ ವರದಾನ ಅಂತ ಹೇಳ್ಬೋದು.
ಹೌದು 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 ಸರ್, ಖಂಡಿತ ಹೌದು
ಪಾಪ ಅದನ್ನ ತೆಗೆದುಕೊಂಡು ಹೋದವ್ರಿಗೆ ಒಂದು ವರದಾನವಾಗಿ ಕೆಲಸ ಅಂತೂ ಮಾಡಿ ಮಾಡುತ್ತೆ.
ಖಂಡಿತ ಸರ್, ಹೌದು.
ಓಕೆನಾ? ಇನ್ನು ಯಾವ ವಿಶೇಷತೆಗಳುಂಟು ನಿಮ್ಮಲ್ಲಿ, ಅಥವಾ ಏನ್ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಕೊಟ್ಟಿದ್ದೀರಾ, ಯಾರಿಗೆಲ್ಲ ತುಂಬಾ ರಿಲೀಫ್ ಆಗಿರುವಂತದ್ದು, ಅದರ ಬಗ್ಗೆ ಸ್ವಲ್ಪ ಮಾತಾಡಿ.
ಕೆಲವು ಸರ್ ನಾನು ಹೇಳ್ತೀನಿ, ಕೆಲವು ಮಕ್ಕಳುಗಳಿಗೆ ಕೋವೆ ಅಂತ ಆಗುತ್ತೆ, ನಮ್ ಕಡೆ ಕೋವೆ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಮಕ್ಳು ಡೆವಲಪ್ ಆಗ್ತಿರಲ್ಲ, ಹುಟ್ಟಿದ ಮಕ್ಳು ಡೆವಲಪ್ ಆಗಲ್ಲ, ಅದಕ್ಕೆ ಮೆಡಿಸಿನ್ಸ್ ಕೊಡ್ತೀನಿ, ಸರ್ಪ ಸುತ್ತು ಕೊಡ್ತೀನಿ, ಮಕ್ಕಳ ಕೊಡ್ತೀನಿ.
ಓಕೆ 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 ಓಕೆ
ಕೆಲವು ಸಣ್ಣ ಪುಟ್ಟ ಇದಕ್ಕೆ ನಾನು ಮೆಡಿಸಿನ್ಸ್ ನಮ್ಮ ಅಜ್ಜಿಯಿಂದ ಕಲ್ತ್ಕೊಂಡಿದ್ದು ಸರ್, ನಾನು ಅಜ್ಜಿ ಕೊಡ್ತಾ ಇದ್ರು, ಅದನ್ನ ಕೊಡ್ತೀನಿ ಸರ್.
ಓಕೆ ಹಾಂ ಓಕೆ, ಸರಿ ಸರಿ ಸರಿ.
ಅದರಿಂದ ಸಕ್ಸಸ್ ಆಗಿದೆ, ಎಲ್ಲೂ ಫೇಲ್ ಆಗಿಲ್ಲ ಇಷ್ಟು ದಿನಕ್ಕೆ.
ಓಕೆ
ಯಾರು ಇದು ಆಗ್ಲಿಲ್ಲ ಜಾಂಡೀಸ್ ಆಗಿದ್ದಕ್ಕೆ ಇದೆಲ್ಲ ಸಕ್ಸಸ್ ಆಗಿಲ್ಲ ಅಂತ ಯಾರು ಬಂದು ಹೇಳಿಲ್ಲ ಸರ್, ಸಕ್ಸಸ್ ಆಗಿದೆ.
ಹ್ಮ್ ಓಕೆ, ಸರಿ ಸರಿ, ಓಕೆ. ಇನ್ನೊಂದು ವಿಚಾರ ಅಂದ್ರೆ, ನಾನೇನೋ ಕೇಳಲ್ಪಟ್ಟೆ, ಬ್ಯಾಂಗ್ಳೂರಿನಲ್ಲಿ ಒಂದು ಹುಡುಗಿ ಬಾರಿ ಬಾರಿಗೂ ಮನೆ ಬಿಟ್ಟು ಹೋಗ್ತಾ ಇತ್ತು, ಪ್ರಾಬ್ಲಮ್ ಆಗ್ತಾ ಇತ್ತು. ಆ ನಂತರ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು, ಮತ್ತೆ ನೀವು ಅವರ ಹೆಸರನ್ನ ಚೇಂಜ್ ಮಾಡಿಕೊಟ್ರಿ, ಮಿರಾಕಲ್ ಆಯ್ತು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರಿ ಆಯ್ತು. ಸೊ ಅದರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ನನಗೆ ವೀಕ್ಷಕರಿಗೆ ಸ್ವಲ್ಪ ಅದರ ಬಗ್ಗೆ ತಿಳಿಸ್ಕೊಡಿ.
ಹೌದು ಸರ್, ಹೌದು. ಹಾ ಸರ್, ಅದು ಒಂದ್ ಹುಡ್ಗಿ ಮನೆಗೆ ಒಂದು ಟ್ವಿನ್ಸ್ ಸರ್, ಅದು ಒಂದು ಮಗು ಚೆನ್ನಾಗಿತ್ತು, ಇನ್ನೊಂದು ಮಗು ಚೆನ್ನಾಗಿರ್ಲಿಲ್ಲ.
ಓಕೆ ಓಕೆ.
ಅದು ಯಾವ ತರ ಇತ್ತು ಅಂದ್ರೆ ಸರ್, ನೋಡಿದಾಗ ಪಾಪ ನನ್ಗೇನೆ ಒಂಥರ ಆಗ್ಬಿಡ್ತು ಸರ್. ಅದು ವಿಚಿತ್ರವಾಗಿ ಕೂಗ್ತಾ ಇದ್ಲು, ವಿಚಿತ್ರವಾಗಿ ನಾಲ್ಗೆ ತೆಗಿತಾ ಇದ್ಲು, ಕಿರ್ಚ್ತಾ ಇದ್ಲು, ಮೆಂಟಲಿ ಫುಲ್ ಡಿಸ್ಟರ್ಬ್ ಆಗಿದ್ಲು.
ಹ್ಮ್ ಹ್ಮ್ ಓ ಓಕೆ ಓಕೆ.
ಆ ತಂದೆ ತಾಯಿ ಪಾಪ ಇಬ್ರು ಸಾಫ್ಟ್ವೇರ್ಗಳವರು, ತಂದೆ ತಾಯಿ ಇಬ್ರು ಇದ್ರಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಿದ್ರು.
ಹ್ಮ್ ಹ್ಮ್
ಅಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ನೀವು ಅಪಾರ್ಟ್ಮೆಂಟ್ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ರು.
ಓ
ಆ ಪಾಪ ತುಂಬಾ ಡಿಸ್ಟರ್ಬ್ ಆಗಿದ್ರು. ಕೊನೆಗೆ ಯಾರೋ ಒಬ್ರು ಜ್ಯೋತಿಷ್ಯದವರೇ ಅಲ್ಲಿ ಸಜೆಸ್ಟ್ ಮಾಡಿದ್ರು, ಮೇಡಮ್ ಒಂದ್ ಸ್ವಲ್ಪ ಇದನ್ನ ನೋಡಿ ನಿಮ್ಗೆ ಇದು ಗೊತ್ತಾಗತ್ತೆ.
ಓಕೆ ಓಕೆ ಓಕೆ. ಹ್ಮ್
ಅದಕ್ಕೆ ಸರ್ ನಾನು ಒಂದಷ್ಟು ರೆಮಿಡಿಗಳನ್ನು ಕೊಟ್ಟೆ. ಆಮೇಲೆ ಅವಳದ್ ಹೆಸರು ಕೂಡ ಚೇಂಜ್ ಮಾಡಿಸ್ದೆ.
ಹ್ಮ್
ಸರ್ ಇವತ್ತು ತುಂಬಾ ಚೆನ್ನಾಗಿದೆ ಮಗು, ಅವರು ನೀವು ಅವರು ಹೇಳ್ತಾರೆ ನೀವು ದೇವತೆ ತರ ನಂಗೆ ಸಿಕ್ತ್ರಿ, ಯಾವ ಇದ್ರಲ್ಲಿ ನೀವು ದೇವರಾಗಿ ಬಂದ್ರಿ ಅಂತ ಗೊತ್ತಿಲ್ಲ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಅದು ಮಿರಾಕಲ್ ಸರ್ ಅದು.
ಅಲ್ವಾ?
ಅದೇ ತರ ಸರ್ ಇನ್ನೊಂದು ಬೆಂಗಳೂರಿನಲ್ಲೇ ಆಗಿರುವಂತದ್ದು, ಒಂದ್ ಹುಡುಗಿ ಸರ್ ಇಪ್ಪತ್ತು ವರ್ಷದ್ದು, ಚಿಕ್ಕದಲ್ಲ, ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು.
ಹ್ಮ್ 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 ಓಕೆ.
ಎಷ್ಟು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ತಂದೆ ತಾಯಿ ಅವರು ಸಾಫ್ಟ್ವೇರ್ ಇದ್ರು, ತಂದೆ ತಾಯಿ ತುಂಬಾ ಸಫರ್ ಮಾಡಿದ್ರು, ಹತ್ತು ಯಾರೋ ಕೊನೆಗೆ ಶಿವಮೊಗ್ಗದಲ್ಲಿ ನಾಗರತ್ನ ಮೇಡಮ್ ಇದ್ದಾರೆ, ಒಂದ್ ಸ್ವಲ್ಪ ಅವರಿಗೆ ವಿಚಾರಿಸಿ ಅಂತ ಹೇಳಿದ್ರು.
ಹ್ಮ್ ಓಕೆ.
ಆಮೇಲೆ ನಾನು ಕೇಳಿದಾಗ ನನ್ಗೆ ಅದು ಮಾಮೂಲು ಅನಿಸ್ತು ಅವ್ರದ್ದು ಕೇಳಿದಾಗ, ಫೀಸ್ ಹಾಕಿ ನಾನು ಹೇಳ್ತೀನಿ ಅಂತಾನೆ ಹೇಳ್ಬಿಟ್ಟೆ ಸರ್.
ಓಕೆ.
ಅವ್ರದ್ದು ಇಮಿಡಿಯೇಟ್ ಅಯ್ಯೋ ಫೀಸ್ ನಂಗೆ ಲೆಕ್ಕ ಅಲ್ಲ ನೀವು ಹೇಳಿ.
ಕರೆಕ್ಟ್.
ಆಮೇಲೆ ಅವ್ರಿಗೆ ಹೇಳಾದ್ಮೇಲೆ ನಾನು ಹೇಳ್ದೆ, ಅಲ್ಲಿ ಮಗಳದ್ದು ಸ್ವಲ್ಪ ಪ್ರಾಬ್ಲಮೇ ಇತ್ತು ನೋಡಿದಾಗ ಜಾತಕ ನೋಡಿ, ಇಲ್ಲಮ್ಮ ನಿಮ್ ಮಗಳು ಹೀಗೆಲ್ಲ ಆಗಿದೆ.
ಹ್ಮ್ ನೋಡಿ, ಓಕೆ.
ಅಯ್ಯೋ ಇಲ್ಲ ಮೇಡಮ್ ನಮ್ಮ ಮಗಳ ಆ ತರ ಇಲ್ಲ ಎಲ್ಲ ಹೇಳಿದ್ರು.
ಹ್ಮ್ ಆ ಏನು ಅಂತ ಸ್ವಲ್ಪ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ, ಹೆಸರು ಹೇಳೋದು ಬೇಕಾಗಿಲ್ಲ, ಬಟ್ ಎಕ್ಸ್ಪ್ಲೈನ್ ಮಾಡಿ ಅವಳಿಗೆ ಏನಾಗಿತ್ತು.
ಹಾ, ಮಗಳು ನಾನ್ ಹೇಳ್ದೆ ನನ್ಗೆ ಇಲ್ಲಿ ಶಕುನ ಬಂದಿದ್ದು, ಮಗಳು ಆ ಮಾದಕ ವಸ್ತು ಅದಕ್ಕೆ ಸರೆಂಡರ್ ಆಗಿದ್ದಾಳೆ, ಒಂದು ಯಾವ್ದೋ ಒಂದು ಜಾಲದಲ್ಲಿ ಹೋಗಿ ಸಿಕ್ಕಾಕೊಂಡಿದೆ, ಒಂದು ಬ್ಯಾಡ್ ಜಾಲದಲ್ಲಿ ಹೋಗಿ ಸಿಕ್ಕಾಕೊಂಡಿದೆ.
ಹ್ಮ್ ಹ್ಮ್ ಓಕೆ, correct. Yes yes yes.
ಆಮೇಲೆ ಕೊನೆಗೆ ಅವ್ರು ಇಲ್ಲ ಇಲ್ಲ ನಮ್ಮ ಮಗಳು ಆ ತರ ಇಲ್ಲ, ನಾನ್ ವೆಜ್ ಎಲ್ಲ ತಿಂದಿ ತಿನ್ನಲ್ಲ ಹಾಗೆ ಹೀಗೆ.
ಹ್ಮ್ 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 ಹೌದು.
ನಾನು ಹೇಳಿದೆ ಕೆಲವು ಮನೆಯಲ್ಲಿ ರೆಮಿಡಿ ಮಾಡಿಸ್ದೆ ಸರ್, ನಾನು ಮನೆಯಲ್ಲೇ ಮಾಡಿಸೋದು, ಮನೆಯಲ್ಲಿ ಕೆಲವು ಚೇಂಜಸ್ ಮಾಡ್ಲಿಕ್ಕೆ ಹೇಳಿದೆ, ಅವ್ರು ಚೇಂಜ್ ಮಾಡಿದ್ರು ಸರ್.
ಓಕೆ
ಎರಡು ದಿನದಲ್ಲಿ ಮಗಳದ್ದು ಡ್ರಿಂಕ್ಸ್ ಮಾಡ್ತಾ ನಾನ್ ವೆಜ್ ತಿಂತ ಫೋಟೋ ಹಾಕಿದ್ದಾರೆ ಅವ್ರ ಮಗಳು.
ಓಕೆ, ಅಂದ್ರೆ ಅವಳು ಫೋಟೋ ಹಾಕಿದ್ದಾಳೆ.
ಹೌದು, ಅವಳು ಫೋಟೋ ಹಾಕಿದ್ದಾಳೆ.
ಹಾಂ, ಕರೆಕ್ಟ್.
ಅವರು ಮತ್ತೆ ಶಾಕ್ ಆಗ್ಬಿಟ್ರು. ಶಾಕ್ ಆಗ್ಬಿಟ್ಟು ಮತ್ತೆ ನನ್ಗೆ ಫೋನ್ ಮಾಡಿ, ಮೇಡಮ್ ಹೇಳಿದ್ ಕರೆಕ್ಟ್ ಆಯ್ತು, ಈಗ ನಮ್ಮ ಮಗಳು ಎಲ್ಲಿದ್ದಾಳೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅವಳನ್ನ ಒಂದ್ಸರಿ ಬರ್ಲಿಕ್ಕೆ ಹೇಳಿ.
ಹ್ಮ್ ಬರ್ಲಿ.
ಕೊನೆಗೆ ಹೇಳ್ದೆ ಸರ್, ಅವಳು ಮನೆಗೆ ಬರೋ ಅಷ್ಟೊತ್ತಿಗೆ ಸರ್ ನಿಜ ಹೇಳ್ತೀನಿ ನೈನ್ ಡೇಸ್ ಆಗ್ಬಿಟ್ಟು.
ಓಕೆ.
ನಾನು ಅಷ್ಟೊಂದು ಎಫರ್ಟ್ ಹಾಕ್ದೆ, ಅವರು ಪಾಪ ಇದ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ನೈನ್ ಡೇಸಿಗೆ ಮನೆಗೆ ಬಂದ್ಲು ಅವ್ರು.
ಹ್ಮ್
ಇವತ್ತೂ ಸರ್ ಅವ್ರು ಹೇಳ್ತಾರೆ, ಮೇಡಮ್ ನೀವು ನಿಮ್ಮ ಫೋಟೋ ದೇವ್ರ ಹತ್ರ ಇಡಕ್ ಆಗಲ್ಲ ನನ್ಗೆ, ಅದಕ್ಕೋಸ್ಕರ ಇಲ್ಲಿಂದನೇ ದಿನ ಒಂದ್ಸರಿ ಜ್ಞಾಪಿಸ್ಕೊತೀನಿ ಅಂತ ಹೇಳ್ತಾರೆ.
ಹ್ಮ್ ಅಲ್ವಾ? Very good, very good, very good. Okay
ಅವತ್ತು ನಂದು ಇದಲ್ಲ, ಇವತ್ತು ಎಷ್ಟು ಪ್ರತಿ ವಾರಕ್ಕೆ ಎರಡು ದಿನ ಅಂತೂ ನಿಮ್ಮನ್ನ ಒಂದ್ಸರಿ ನೆನ್ಸ್ಕೋತೀನಿ, ನಿಮ್ ಫೋಟೋನ ಒಂದ್ಸರಿ ನಾನು ನೋಡ್ತೀನಿ ಅಂತೆಲ್ಲ ಹೇಳ್ತಾರೆ. ತುಂಬಾ ಖುಷಿ.
okay, very good, very good, very good, very good Nagaratna madam. So ಇದೆಲ್ಲ ಬಹಳ ಮಿರಾಕಲ್ ಆಗಿರುವಂಥದ್ದು. ಯಾಕಂದ್ರೆ ನಾನು ಯಾಕೆ ಇದಕ್ಕೆಲ್ಲ ಬಹಳ ಇಂಪಾರ್ಟೆನ್ಸ್ ಕೊಡ್ತೇನೆ ಅಂದ್ರೆ, ನೀವು ಲಕ್ಷಗಟ್ಟಲೆ ಖರ್ಚು ಮಾಡ್ತೀರಾ ಅದು ಇದು ಅಂತ ಅಲ್ವಾ? ನಾನು ಇದೆಲ್ಲ ಕೇಳಿರುವಂಥದ್ದು, ಕೆಲವೊಮ್ಮೆ ರಿಸಲ್ಟೇ ಇರಲ್ಲ.
ಇಲ್ಲ ಸರ್, ಯಾವುದೇ ಹೋಮ ಇಲ್ಲ, ಪೂಜೆ ಇಲ್ಲ.
ಬಟ್ ನಮ್ಮ ಒಂದು ಅಲ್ವಾ, ಯಾವುದೋ ಒಂದು ಸಣ್ಣ ಸಣ್ಣ ವಿಚಾರಗಳನ್ನು ಇಟ್ಕೊಂಡು ದೊಡ್ಡ ದೊಡ್ಡ ರಿಸಲ್ಟ್ ಕೊಡ್ಲಿಕ್ಕೆ ಆಗುತ್ತೆ ಅಂತ ಅದಕ್ಕೊಂದು ಬಹಳ ವಿಶೇಷ ನಿರ್ದೇಶನ ನಮ್ಮ ನಾಗರತ್ನ ಮೇಡಮ್ ಅವರು.
ಹೆಚ್ಚಾಗಿ ನಾನು ನಮ್ಮ ಅಡಿಗೆ ಮನೆಯಲ್ಲಿರುವಂತದ್ದೇ, ನಾನು ಒಂದು ಗೃಹಿಣಿ ಆಗಿರೋದ್ರಿಂದ ನಾನು ನಮ್ಮ ಅಡಿಗೆ ಮನೆಯಲ್ಲಿ ಏನೇನಿದೆ ಅದನ್ನೇ ತೆಗೆದು ತೆಗೆದು ರೆಮಿಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ
ಕರೆಕ್ಟ್. ಹ್ಮ್ ಕರೆಕ್ಟ್ ಅಲ್ವಾ? ನಮ್ಮ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನೇ ತೆಗೆದು ತೆಗೆದು ರೆಮಿಡಿ ಮಾಡಿ ಕೊಡ್ತಾರೆ ನಮ್ಮ ನಾಗರತ್ನ ಮೇಡಮ್. ನೋಡಿ, ಅದೊಂಥರ ಮಿರಾಕಲ್ ಅಂತ ಹೇಳ್ತೇನೆ. ನಿಮ್ಗೆ ಅಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡುವಂಥದ್ದು ಬೇಕಾಗಿಲ್ಲ. ಏನ್ ಬೇಕು ಅವ್ರು ಏನ್ ಹೇಳ್ತಾರೆ ಅದನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡಿದಾಗ ಮೇ ಬಿ ಒಳ್ಳೆ ರಿಸಲ್ಟ್ ಬರುತ್ತೆ. ನನಗೆ ಇದನ್ನು ತುಂಬಾ ಬಾರಿ ಕೇಳಿದ್ದೇನೆ, ಅದಕ್ಕೋಸ್ಕರ ನಮ್ಗೆ ಬಹಳ ಇಷ್ಟ ಆಯ್ತು, ಇದನ್ನ ಪರಿಚಯಿಸಬೇಕು ನಿಮ್ಗೆಲ್ಲ ಅಂತ ಅವರನ್ನ ಇಲ್ಲಿ ಕೂರಿಸ್ಕೊಂಡಿರುವಂಥದ್ದು. ಇನ್ನೇನಾದ್ರೂ ನಿಮ್ಗೆ ನೆನಪಿಗೆ ಬರ್ತಾ ಉಂಟಮ್ಮ? ಸೊ ಈ ರೀತಿ ಈಗ ಇಲ್ಲಿ ಕೂತಾಗ ನೆನಪಿಗೆ ಬರಲ್ಲ ನಂಗೆ ಗೊತ್ತು, ಬಟ್ ನಿಮ್ಗೆ ಏನಾದ್ರು ಅಂಥದ್ದು ಇನ್ನೂ ಮಿರಾಕಲ್ಸ್ ಏನಾದ್ರು ಮಾಡಿರೋ ನೆನಪಿಗೆ ಬಂದ್ರೆ ಅದನ್ನು ಒಮ್ಮೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ.
ಸರ್. ಹೆಚ್ಚಾಗಿ ನಾನು ನನ್ಗೆ ಒಬ್ರು ಇಲ್ಲೊಬ್ರು ಇನ್ನೊಬ್ರು ಬಂದಿದ್ರು ಸರ್, ಎಂಟು ತಿಂಗಳಿಂದ ಅವ್ರದ್ದು ಲಿವರ್ ಪ್ರಾಬ್ಲಮ್ ಆಗಿತ್ತು.
ಲಿವರ್ ಪ್ರಾಬ್ಲಮ್, ಓಕೆ ಓಕೆ, ಎಂಟು ತಿಂಗಳಿಂದ ಲಿವರ್ ಪ್ರಾಬ್ಲಮ್.
ಹೌದು ಹೌದು ಹೌದು, liver translate ಮಾಡ್ಬೇಕಾಗಿತ್ತು, ಡೊನೇಟ್ donor ಯಾರು ಸಿಗ್ತಾ ಇರ್ಲಿಲ್ಲ.
Yes yes yes, correct, ಸಿಗ್ತಾ ಇಲ್ಲ. ಓಕೆ.
ಪಾಪ ತುಂಬಾ ಟ್ರೈ ಮಾಡಿದ್ರು, ಎಲ್ಲ ಮಾಡಿದ್ದಾರೆ, ಸಿಕ್ಕಿಲ್ಲ.
ಹ್ಮ್
ಆಮೇಲೆ ಅವ್ರದ್ದು ಯಾರ್ದೋ ಒಬ್ರು ಹೀಗೇನೆ ನಾಗರತ್ನ ಮೇಡಮ್ ಇದ್ದಾರೆ ಬನ್ನಿ ಅಂತ ಕರ್ಕೊಂಡ್ ಬಂದ್ರು.
ಹ್ಮ್.
ಅಂತ ಹೇಳಿದಾಗ ನನ್ಗನ್ನಿಸ್ತು, ಮೇಡಮ್ ಅಮ್ಮ ಇವತ್ತು ಇವತ್ತೇ ಸಿಗುತ್ತೆ, ಇಲ್ಲ ಐದು ದಿನದೊಳಗೆ ಸಿಗುತ್ತೆ.
ಹ್ಮ್
ಅವ್ರಿಗೆ ನಂಬಿಕೆ ಬಂದಿಲ್ಲ ಸರ್.
ಕರೆಕ್ಟ್.
ಸಾಧ್ಯನಾ, ಇಷ್ಟು ದಿನದಿಂದ ಹುಡುಕ್ತಾ ಇದೀವಿ, ಇವತ್ತೇ ಸಿಗುತ್ತೆ ಅಂದ್ರೆ ಅವ್ರಿಗೆ ನಂಬಿಕೆ ಆಗ್ಲಿಲ್ಲ.
ಕರೆಕ್ಟ್.
ಆಮೇಲೆ ಅವ್ರು ಯಾಕೋ ಒಂಥರ ಸಪ್ಪಗ್ ಮಾಡ್ಕೊಂಡು ಎದ್ದೋದ್ರು. ಮಾರನೇ ದಿನನೇ ಕಾಲ್ ಮಾಡಿದ್ರು, ಸರ್ ನಮ್ಗೆ ಲಿವರ್ ಸಿಕ್ತು, ಆಪರೇಷನ್ ಕೂಡ ಆಯ್ತು ಮೇಡಮ್. ಗೆಸ್ಟ್ ಅವ್ರ ತಾಯಿ ಬಂದ್ಬಿಟ್ಟು ಸರ್ ನಮಸ್ಕಾರ ಮಾಡಕ್ ಬಂದ್ಬಿಟ್ರು.
ಹ್ಮ್
ಬಂದಿದ್ದು ಅವ್ರ ಹೆಂಡತಿ.
ಹ್ಮ್
ಹೆಂಡತಿ ಬಂದು ನಾನು ಕೇಳ್ಕೊಂಡು ಹೋದ್ರು, ನಂಬಿಕೆ ಇರ್ಲಿಲ್ಲ.
ಹ್ಮ್
ಕೊನೆಗೆ ಆ ಹುಡುಗ, ಆ ಸೊಸೆ ಅತ್ತೆ ಅತ್ತೆ ಬಂದ್ಬಿಟ್ಟು, ಅಮ್ಮ ನಿಮ್ಗೊಂದ್ಸರಿ ನಾನು ಕಾಲ್ ಮುಟ್ಬೇಕು ಅನಿಸ್ತಿದೆ ಅಮ್ಮ, ನೀವು ದೊಡ್ಡವರು, ನನ್ ಕಾಲ್ ಮುಟ್ ಇಲ್ಲ, ನನ್ ಮಗಂದು ಜೀವದಾನ, ನಮ್ಗೆ ಅಷ್ಟು ಧೈರ್ಯ ಕೊಟ್ರಿ, ಒಂದು ಜೀವದಾನ ಆಯ್ತು.
ಹ್ಮ್ ಹ್ಮ್
ಒಂದ್ ಚಿಕ್ಕದೊಂದು remedy sir, ಚಿಕ್ಕದೊಂದು remedy ಹೇಳಿದೆ, ಅದು ಅಡಿಗೆ ಮನೆ ವಸ್ತುನೇ, ಅಲ್ಲೇ ತೆಗೆದು ಈಚೆ ಇಡಿ ಅಂತ ಹೇಳಿದೆ.
okay correct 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 very good very good. Yes, very good. ಅಷ್ಟೇ.
ಅದು ತೆಗೆದು ಇಟ್ಟ ತಕ್ಷಣ ಸರ್ ವಿತಿನ್ ಅವ್ರು ಹೇಳ್ತಾರೆ ಹತ್ತು ನಿಮಿಷದಲ್ಲಿ ನನ್ಗೆ ಬಂತು.
ಹ್ಮ್ ಟೆನ್ ಮಿನಿಟ್ಸ್ ಅಲ್ಲಿ ಆ ಕಾಲ್ ಬಂತು, ಲಿವರ್ ಸಿಕ್ತು, ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು.
ಹೌದು. ತಕ್ಷಣ ಬ್ಯಾಂಗ್ಳೂರ್ಗೆ, ಶಿವಮೊಗ್ಗದಿಂದ ಬ್ಯಾಂಗ್ಳೂರ್ಗೆ ಹೋದ್ವಿ, ಶಿವಮೊಗ್ಗದವ್ರೆ, ಶಿವಮೊಗ್ಗದಿಂದ ಬ್ಯಾಂಗ್ಳೂರ್ಗೆ ಹೋದ್ವಿ, ಬ್ಯಾಂಗ್ಳೂರಲ್ಲಿ operation ಆಯ್ತು ಮೇಡಮ್, ಆಪರೇಷನ್ ಸಕ್ಸಸ್ ಕೂಡ ಆಯ್ತು.
Very good. Okay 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 very good very good very good. Okay, ಅಲ್ವಾ?
ಒಂದ್ ವಾರ ಬಿಟ್ಟು ಅವ್ರ ತಾಯಿ ಬಂದು ಕಾಲ್ ಮುಟ್ಟಕ್ ಬಂದ್ಬಿಟ್ರು, ನನ್ಗೆ ಇದಾಗ್ಬಿಡ್ತು ತುಂಬಾ.
ಹ್ಮ್ Correct. Yes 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 okay madam, ಇದು ಬಹಳ ಇಂಟ್ರೆಸ್ಟಿಂಗ್. ಅಂದ್ರೆ ನೋಡಿ, ಒಬ್ಬ ವ್ಯಕ್ತಿ ಎಂಟು ತಿಂಗಳಿಂದ ಆ ಒಂದು ಆ ಲಿವರ್ಗೆ ಸಂಬಂಧಪಟ್ಟ ಹುಡುಕ್ತಾ ಇದ್ದಾರೆ, ಎಂಟು ತಿಂಗಳಿಂದ ಸಿಗ್ತಾ ಇಲ್ಲ. ಬಟ್ ನಿಮ್ಮ ರೆಮಿಡಿ ಮಾಡಿ ವಿದಿನ್ ಟೆನ್ ಮಿನಿಟ್ಸ್ ಅಲ್ಲಿ ಸಿಕ್ಬಿಡ್ತು ಅವ್ರಿಗೆ. ಒಂದೇ ದಿನದಲ್ಲಿ ಆಪರೇಷನ್ ಕೂಡ ಆಯ್ತು, ಅವರ ಜೀವ ಉಳಿದು ಬಿಡ್ತು. ಸೊ ಎಷ್ಟು ದೊಡ್ಡ ಮಟ್ಟಿಗೆ ಮಿರಾಕಲ್ ನೋಡಿದ್ದು, ರೈಟ್ ತಾನೆ? ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಪರಮಾತ್ಮ ನಿಮ್ಮ ಕೈಯಲ್ಲೇ ಬ್ಲೆಸ್ಸಿಂಗ್ಸ್ ಮಾಡಿಸಿರ್ಬೇಕು. ಸೊ ನೀವು ಜನರಿಗೆ, ಒಂದಷ್ಟು ಜನರಿಗೆ ಒಳ್ಳೇದು ಮಾಡಿ, ಒಂದಷ್ಟು ಜನರಿಗೆ ಆ ನಿಮ್ಮಿಂದ ಸಹಾಯ ಆಗ್ಲಿ ಅಂತ ಖಂಡಿತ ನಿಮ್ಮನ್ನ ಕಳಿಸಿರ್ಬೇಕಮ್ಮ. ಸುಮ್ಮನೆ ಅಂತ ಯಾವ್ದು ಕೂಡ ಆಗಲ್ಲ. ಅದು ಅಲ್ಲಿಂದ ಬ್ಲೆಸ್ಸಿಂಗ್ ಬರದೆ ಯಾವ ಕೆಲಸನೂ ನಡೆಯಲ್ಲ. ಅಲ್ಲಿಂದ ಅವ್ನು ಬ್ಲೆಸ್ ಮಾಡಿರ್ತಾನೆ, ಅದು ನಿಮ್ಮ ಮುಖಾಂತರ ಅವ್ನ ಕೆಲಸನೂ ಮಾಡಿಸಿರ್ತಾನೆ. Is much better. ತುಂಬಾ ತುಂಬಾ ಖುಷಿ ಆಯ್ತು ಇದನ್ನ ಕೇಳಿ ಎಲ್ಲ. ಆ ನಾನು ಯಾಕೆ ಇವರ ಪರಿಚಯ ಈಗ ನಿಮ್ಗೆ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಯಾಕಂದ್ರೆ ನಾಗರತ್ನ ಮೇಡಮ್ ಆ ರೀತಿಯಾದಂತಹ ಕೆಲವು ಮಿರಾಕಲ್ಸ್ ಗಳನ್ನ ನೋಡಿದ್ದಾರೆ, ಮಿರಾಕಲ್ಸ್ ಗಳನ್ನ ಮಾಡಿದ್ದಾರೆ. ಅವ್ರು ಮಾಡಿದಂತ ಅವ್ರು ಹೇಳ್ಕೊಳ್ತಾ ಇಲ್ಲ, ಎಲ್ಲ ಭಗವಂತನ ಕೃಪೆ, ಭಗವಂತನ ದಯೆ, ಗುರುಗಳ ಕೃಪೆ, ಗುರುಗಳ ದಯೆ ಅಂತಲೇ ಹೇಳ್ಕೊಳ್ತಾರೆ ಅವರು. ಅದು ಬಹಳ ಫೇವರೇಬಲ್. ನಿಮ್ಗೂ ಕೂಡ ಏನಾದರೂ ಸಮಸ್ಯೆಗಳಿದ್ರೆ ಅವರನ್ನ ಖಂಡಿತ ನೀವು ಭೇಟಿ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವರ ವಿಳಾಸ ಮತ್ತೆ ಫೋನ್ ನಂಬರ್ ಕೊಡ್ತೇನೆ, ಇಲ್ಲಿ ಕೂಡ ನಿಮಗೆ ಡಿಸ್ಪ್ಲೇ ಮಾಡಿ ತೋರಿಸ್ತೇನೆ. ಓಕೆನಾ? ಓಕೆ ನಾಗರತ್ನ ಮೇಡಮ್, ಇನ್ನೇನಾದ್ರೂ ನಿಮ್ಗೆ ಹೇಳುವಂತದ್ದು ಇದೆ, ದಯವಿಟ್ಟು ಹೇಳಿ.
ಸರ್, ನಾನು ದೇವ್ರನ್ನ ತುಂಬಾ ನಂಬ್ತೀನಿ.
ಹ್ಮ್
ಆ ದೇವ್ರು ಇರೋದ್ರಿಂದನೇ ನಾನು ಇಷ್ಟು ನಾನ್ ಹೇಳಕ್ ಸಾಧ್ಯ ಅಂತ ಅನ್ಕೋತೀನಿ.
correct. Okay okay okay
ಇಲ್ಲ ಅಂತಂದ್ರೆ ಸಾಧ್ಯ ಇಲ್ಲ.
yes
ನಾನು ಹೆಚ್ಚಾಗಿ ಏನೇ ಹೇಳಿದ್ರು ಸಹ ಅಡಿಗೆ ಮನೆ ವಸ್ತು ಮತ್ತೆ ಇಟ್ಟಿರುವ ವಸ್ತು ಸ್ವಲ್ಪ ಆಚೆ ಈಚೆ ಮಾಡಿ ಹೇಳುವಂತದ್ದನ್ನೇ, ಅದು ಸಕ್ಸಸ್ ಆಗಿದೆ ತುಂಬಾ ಜನಕ್ಕೆ.
correct. ಹ್ಮ್ ಹ್ಮ್ ಸರಿ.
ಸರ್, ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಹೆಲ್ಪ್ ಮಾಡೋದಕ್ಕೆ ನೋಡ್ತೀನಿ.
ಎಸ್,
ಯಾವುದೇ ಪೂಜೆಗಳಿಲ್ಲ, ಯಾವುದೇ ದೊಡ್ಡ ದೊಡ್ಡ ಹೋಮಗಳಿಲ್ಲ, ಅಡಿಗೆ ಮನೆ ವಸ್ತುಗಳಿಂದನೇ ಪರಿಹಾರ ಸಿಕ್ಕಿದೆ.
ಕರೆಕ್ಟ್. ಹೌದು.
ತುಂಬಾ ಜನ ಅದನ್ನ ಪರಿಹಾರ ಸಿಕ್ಕಿದೆ ಅಂತ ಹೇಳ್ತಾರೆ.
Yes yes
ಮದ್ವೆ ಆಗಿಲ್ಲ ಅನ್ನೋರು ಬಂದು ಚಿಕ್ಕದು ಸರ್, ಏನಿಲ್ಲ, ಒಂದ್ ಬಕೆಟ್ ನೀರನ್ನು ಹೊರಗಡೆ ಇಟ್ಬಿಟ್ಟು ಸ್ನಾನ ಮಾಡಿ ಅಂತ ಹೇಳ್ತೀನಿ.
correct ಕರೆಕ್ಟ್.
ಅದರಿಂದ ಮೂರ್ ತಿಂಗಳೊಳಗಡೆ ಮದ್ವೆ ಆಗಿದೆ ಎಷ್ಟೋ ಜನಕ್ಕೆ ಮದ್ವೆ.
Okay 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 okay
ಅಷ್ಟಷ್ಟು ಚಿಕ್ಕ ಚಿಕ್ಕ ಪರಿಹಾರಗಳು ಸರ್. ತುಂಬ ತುಂಬಾ ನಮ್ಗೆ ನನ್ ಗುರುಗಳು ನನ್ಗೆ ಅದನ್ನ ದೊಡ್ಡ ದೊಡ್ಡದನ್ನ ಹೇಳ್ಕೊಟ್ಟಿಲ್ಲ.
ಸರಿ, ಕರೆಕ್ಟ್.
ನಾನು ಇವಾಗ ಅದನ್ನೇ ಜನಕ್ಕೆ ಅದೇ ತರ ಹೆಲ್ಪ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಬರೋರೆಲ್ಲ ಕಷ್ಟದಿಂದ ಬರೋರೆ, ಯಾರು ಸುಖಕ್ಕೆ ಬರೋರಲ್ಲ. ಅವ್ರಿಗೆ ಬಂದವ್ರಿಗೆ ನಾನು ಅಷ್ಟು ಖರ್ಚು ಮಾಡಿ ಇಷ್ಟು ಖರ್ಚು ಮಾಡಿ ಅಂತ ಹೇಳಕ್ ಸಾಧ್ಯ.
ಹ್ಮ್ correct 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 okay okay okay
ಅದಕ್ಕೋಸ್ಕರ ನಾನು ಸಣ್ಣ ಸಣ್ಣ ರೆಮಿಡಿನಲ್ಲೇ ಅದನ್ನ ಪರಿಹಾರ ಹೇಳ್ತೀನಿ.
yes madam. Okay ಪ್ರಿಯ ವೀಕ್ಷಕರೇ, ಇದು ನಮ್ಮ ನಾಗರತ್ನ ಮೇಡಮ್ ಅವರ ವಿಳಾಸ. ಡಾಕ್ಟರ್ ನಾಗರತ್ನಮ್ಮ, Matrushree Nilaya, Mangala Mandir road, Alkola, Alkola Ankola ಅಲ್ಲ, ಆಲ್ಕೋಲಾ, ಓಕೆನಾ?
ಹಾಲ್ಕೊಳ್ಳ. ಹೌದು ಸರ್, ಹೌದು
Shivamogga district, pin code number ಬಂದು five double seven two zero four. ಆನಂತರ ಅವರ ಪರ್ಸನಲ್ ಮೊಬೈಲ್ ನಂಬರ್ ಇದು nine double four eight three four five double nine five, ಓಕೆನಾ? ಸೊ ಈ ಇದನ್ನು ಇಟ್ಕೊಂಡು ನಿಮಗೆ ಅವರನ್ನ ಭೇಟಿ ಮಾಡೋದಾದ್ರೂ ಮಾಡ್ಬೋದು, ಅವ್ರಿಗೆ ಫೋನ್ ಮಾಡಿ ಕೇಳೋದಾದ್ರೂ ಕೇಳ್ಬೋದು. ಬಟ್ ನಂದು ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಏನು ಅಂದರೆ, ದಯವಿಟ್ಟು ಯಾವುದನ್ನು ಕೂಡ ಫ್ರೀ ಆಫ್ ಕಾಸ್ಟ್ ಬಯಸಬೇಡಿ ಅಂತ ಹೇಳ್ತೇನೆ. ಒಳ್ಳೆ ಲಕ್ಷಣ ಅಲ್ಲ. ದಯವಿಟ್ಟು ಅವರ ಫೀಸ್ ಏನಿದೆ ಅದನ್ನ ಜಮಾ ಮಾಡಿ ಆ ಆನಂತರ ಕೇಳಲಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಫ್ರೀ ನಮ್ಮಲ್ಲಿ ತುಂಬಾ ಜನ ಇದ್ದಾರೆ, ಅವರಿಗೆಲ್ಲ ಕೆಲವರಿಗೆಲ್ಲ ಫ್ರೀ ಆಫ್ ಕಾಸ್ಟ್ ಸಿಗಬೇಕು ಅಂದ್ರೆ ಏನೋ ಮಾತಾಡಬೇಕು, ಫ್ರೀ ಆಫ್ ಕಾಸ್ಟ್ ಆಗಬೇಕು, ನಿಮಗೆ ದುಡ್ಡು ಕೊಡ. ಸೊ ಯಾಕಂದ್ರೆ ನೀವು ಯಾವಾಗ ಒಂದು ಫೀಸನ್ನು ಜಮಾ ಮಾಡ್ತೀರಾ ಆವಾಗ ಏನಾಗುತ್ತೆ, ಅದರ ಇಂಪ್ಯಾಕ್ಟ್ ಏನು, ಅದರ ರಿಸಲ್ಟ್ ಏನೋ ನಿಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಅವರ ಫೀಸ್ ಏನಿದೆ ಅವ್ರ ಹತ್ರ ಕೇಳಿ, ಅವ್ರು ಹೇಳ್ತಾರೆ. ಸೊ ಅದನ್ನು ದಯವಿಟ್ಟು ಜಮಾ ಮಾಡಿ. ಸೊ ನೀವು ಅವ್ರಿಗೆ ಯಾವುದೇ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು. ಅಥವಾ ನಿಮಗೆ ಮಕ್ಕಳಾಗ್ಲಿಲ್ಲ, ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಉಂಟು, ತುಂಬಾ ಸಮಯದಿಂದ ಸಮಸ್ಯೆ ಉಂಟು ಅಂತಾದಾಗ ಅವ್ರು ನಿಮ್ಗೆ ಏನ್ ಹೇಳ್ತಾರೆ ಅದನ್ನ ಸಿನ್ಸಿಯರ್ ಆಗಿ ಫಾಲೋ ಮಾಡಿ ನೋಡಿ. ಆವಾಗ ನೋಡಿ ಯಾವ ರೀತಿಯ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬರುತ್ತೆ, ನಿಮ್ಮ ಸಮಸ್ಯೆ ಸಮೇತ ನಿವಾರಣೆ ಆಗ್ಲಿಕ್ಕೆ ಶುರುವಾಗುತ್ತೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಓಕೆ ವೀಕ್ಷಕರು, ಈಗ ನಿಮಗೆ ಗೊತ್ತಾಯ್ತು, ನಾನು ಒಂದಷ್ಟು ವಿಚಾರಗಳನ್ನ ಅವ್ರ ಜೊತೆ ಮಾತಾಡಿಸಿದೆ, ಅವರ ಕೆಲವು ಅನುಭವಗಳನ್ನ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದೆ. ಈ ಅನುಭವಗಳು ಇಲ್ಲಿಗೆ ಮುಗಿಯುವುದಿಲ್ಲ, ಅದು ಬಹಳಷ್ಟಿದೆ, ಒಂದೆರಡಲ್ಲ, ಒಂದಷ್ಟು ಹೇಳಿದಷ್ಟು ಹೇಳ್ಕೊಳ್ತಾ ಹೋಗ್ಬೋದು. ಯಾಕಂದ್ರೆ ವರ್ಷಗಟ್ಟಲೆಯಿಂದ ಅದನ್ನ ಮಾಡ್ತಾ ಇದ್ದಾರೆ, ಈಗೀಗ ಹೊಸದಾಗಿ ಮಾಡ್ತಿರುವಂತದ್ದಂತೂ ಖಂಡಿತ ಅಲ್ಲ ಅಂತ ಹೇಳ್ತೇನೆ. ಸೊ ಬಹಳ ವಿಶೇಷವಾಗಿರುವಂತದ್ದು. ಸೊ ನಾಗರತ್ನ ಮೇಡಮ್ ಅವ್ರಿಗೆ ಇನ್ನೇನು ಹೇಳ್ತೀರಮ್ಮ, ಏನಾದ್ರೂ ಹೇಳೋಕೆ ಇಷ್ಟಪಡ್ತೀರಾ ಹೇಳಿ.
ಹ್ಮ್ ಸರ್, ಗಂಡ ಹೆಂಡತಿ ಜಗಳ ಆಗಿ ಬೇರೆ ಬೇರೆ ಆಗಿರುವಂತ ಗಂಡ ಹೆಂಡತಿಗಳನ್ನು ಸಹ ನಂದೊಂದು ರೆಮಿಡಿಯಿಂದ ಸರಿ ಮಾಡಿ ಅದು ಗಂಡ ಹೆಂಡತಿ ಸುಖ ಸಂಸಾರ ಮಾಡ್ಕೊಂಡಿರುವಂತದ್ದು ಕೂಡ ಆಗಿದೆ.
ಓಕೆ, ಹ್ಮ್
ಆ ಮತ್ತೆ ಮತ್ತೆ ಸರ್, ಈ ಕೆಲವಕ್ಕೆಲ್ಲ ಬಂದಾಗ ಅದಕ್ಕೆ ಪರಿಹಾರ ಆ ಟೈಮಿಗೆ ಏನ್, ನಾನು ಯಾಕೆಂದ್ರೆ ಶಕುನ ನೋಡ್ಕೊಂಡು ಮಾಡುವಂತವಳು, ಹಾಗಾಗಿ ಆ ಸಂದರ್ಭಕ್ಕೆ ಬಂದಾಗ ಅಲ್ಲಿ ಏನ್ ಶಕುನ ನಡೀತಿದೆ, ನನ್ನಿಂದ ಸಾಧ್ಯನಾ, ಸಾಧ್ಯ ಆದಷ್ಟು ನಾನು ಅದನ್ನ ಪ್ರಯತ್ನ ಪಟ್ಟು ಮಾಡಿದ್ದೀನಿ.
ಸರಿ, correct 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 correct. Hmm ವೆರಿ ಗುಡ್, correct, yes yes. ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ. ಓಕೆ, ಇಲ್ಲಿ ಏನಾಗುತ್ತೆ ಅಂದ್ರೆ ನಾಗರತ್ನ ಮೇಡಮ್ ಹೆಚ್ಚಾಗಿ ಏನ್ ಮಾಡ್ತಾರೆ ಅಂದ್ರೆ ಶಕುನಗಳನ್ನು ವೀಕ್ಷಣೆ ಮಾಡ್ತಾರೆ. ನೋಡಿ, ಯಾವತ್ತು ನೆನಪಿಡುವ, ನಮ್ಮ ಜೊತೆ ಆ ಪ್ರಕೃತಿ ಯಾವಾಗ್ಲೂ ಕನೆಕ್ಷನ್ ಇರುತ್ತೆ. ಆ ಪ್ರಕೃತಿ ಬಾರಿ ಬಾರಿಗೂ ನಮ್ಗೆ ತೋರಿಸ್ಕೊಡುತ್ತೆ. ಸೊ ನಿನ್ನ ಕೆಲಸ ಆಗುತ್ತೆ, ಆಗಲ್ಲ, ಒಳ್ಳೇದಾಗುತ್ತೆ, ಕೆಟ್ಟದಾಗುತ್ತೆ, ಏನ್ ಬೇಕಾದ್ರೂ ಶಕುನಗಳ ಮುಖಾಂತರ ತೋರಿಸ್ಕೊಡುತ್ತೆ. ಅದನ್ನ ಕ್ಯಾಪ್ಚರ್ ಮಾಡುವಂತಹ ಕೆಪಬಿಲಿಟಿ ನಮ್ಮಲ್ಲಿದ್ದಾಗ ಆ ಶಕುನಗಳೇ ಸಾಕು ನಮ್ಗೆ ಪ್ರಿಡಿಕ್ಷನ್ ಮಾಡುವಂತಹ ಒಂದು ಆ ವಿಷಯವನ್ನು ಬೆಳೆಸ್ಕೊಳ್ಳಿಕ್ಕೆ ಬೇಕಾಗಿ, ಪ್ರಿಡಿಕ್ಷನ್ ಮಾಡುವಂತಹ ಕೆಪಬಿಲಿಟಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಆ ಶಕುನಗಳು ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಅಂತೂ ಮಾಡಿಯೇ ಮಾಡ್ತೇವೆ. ಈಗ ಗೊತ್ತಾಯ್ತು ನಿಮಗೆ. ಸೊ ನಾಗರತ್ನ ಮೇಡಮ್ ಅನ್ನ ಪರಿಚಯ ಮಾಡಿಕೊಟ್ಟಿದ್ದೆ ನಿಮಗೆ. ನಾಗರತ್ನ ಮೇಡಮ್ ಅವರೇ, ನಮ್ಮ ಜೊತೆ ಸೇರಿಕೊಂಡು ಒಂದಷ್ಟು ಜನರ ಜೊತೆಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಂಡದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾರಾದರೂ ಕರೆ ಮಾಡಿದ್ರೆ ದಯವಿಟ್ಟು ಅದು ನಮ್ಮ ಕರೆ ಅಂತ ಸ್ವೀಕಾರ ಮಾಡಿ, ಅವ್ರಿಗೆ ಒಳ್ಳೆ ರೀತಿ ಸಜೆಷನ್ ಮಾಡಿಮ್ಮ. ಪರವಾಗಿಲ್ಲ, ತುಂಬಾ ತುಂಬಾ ಕಷ್ಟದವರು, ತುಂಬಾ ಬಡವರು ಏನೋ ಕರೆ ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಿಮ್ಮ. ನಿಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಲಿ, ಒಂದಷ್ಟು ಜನಕ್ಕೆ ಸಮಾಜ ಸೇವೆ ನಿಮ್ಮಿಂದ ಆಗ್ಲಿಮ್ಮ. ಸೊ ಬಂದದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.
ಖಂಡಿತ ಖಂಡಿತ. ನಮಸ್ತೆ, ನಮಸ್ತೆ, ನಮಸ್ತೆ ಸರ್.